ಮಹಾಮಳೆ ಎಫೆಕ್ಟ್, ಉತ್ತರದಲ್ಲಿ ಪ್ರವಾಹ, ನದಿಗಳ ಅಬ್ಬರ, ಗ್ರಾಮಗಳೇ ಜಲಾವೃತ, ಸಂತ್ರಸ್ತರ ಸಂಕಷ್ಟ ಕೇಳುತ್ತಿಲ್ವಾ ಸರ್ಕಾರ? ಪ್ರವಾಹ ಸಂಕಷ್ಟ, ಎಲ್ಲಿದ್ದಾರೆ ಮಿನಿಸ್ಟರ್ಸ್? ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ಭೀಕರ ಪ್ರವಾಹಕ್ಕೆ ತೊಗರಿ, ಸೋಯಾ ಬೆಳೆ ಸರ್ವನಾಶವಾಗಿ ಹೋಗಿದೆ. ವಿಜೇಂದ್ರ ಭೇಟಿ ಕೊಟ್ಟಾಗ ರೈತ ಮಹಿಳೆಯೊಬ್ಬರು ಕಣ್ಣೀರಿಟ್ಟಂತಹ ಪ್ರಸಂಗ ಕೂಡ ನಡೀತು. ಬಿಟ್ಟು ಬಿಡದಂಗೆ ಮಳೆ ಸುರಿತಾ ಇದೆ. ಮಹಾರಾಷ್ಟ್ರದಲ್ಲಿ ಯಥೇಚ್ಛವಾಗಿ ಮಳೆ ಬೀಳ್ತಾ ಇರೋ ಹಿನ್ನೆಲೆಯಲ್ಲಿ ರಾಜ್ಯದ ಬಹುತೇಕ ಜಲಾಶಯಗಳು ಕೂಡ ತುಂಬಿ ಹರಿತಾ ಇದೆ. ಬೀದರ್ನ ಭಾಲ್ಕಿ ತಾಲೂಕಿನ ಆಳಂದಿ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಆ ರೈತ ಮಹಿಳೆ ಕಣ್ಣೀರು ಹಾಕಿರೋದು. ಎಸಿ ಕಚೇರಿಯಲ್ಲಿ ಕೂತು ವರದಿ ಕೇಳೋದಲ್ಲ, ಫೀಲ್ಡಿಗಿಳಿದು ಪ್ರವಾಹ ಪರಿಸ್ಥಿತಿ, ಇಲ್ಲಿನ ವಾಸ್ತವ ತಿಳಿಬೇಕು. ಸರ್ಕಾರ, ಮಂತ್ರಿಗಳ ಮೇಲೆ ಬಿ ವೈ ವಿಜೇಂದ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ, ಬಿಜೆಪಿಯ ನಿಯೋಗಗಳು ಈ ಭಾಗದಲ್ಲಿ ಈಗ ನೆರೆ ಸಮೀಕ್ಷೆಗೆ ಮುಂದಾಗ್ತಾ ಇರೋದು. ಸಂತ್ರಸ್ತರ ಅಳಲನ್ನ ಕೇಳೋದಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಹಿಳೆಯೊಬ್ಬರು ಕಣ್ಣೀರಿಟ್ರು ಪಾಪ.
त्याच्यासाठीच आलेलं आहे सरकारला.
ರೈತ ಮಹಿಳೆಯರಿಂದ ಮಾಹಿತಿ ಸಂಗ್ರಹ ಮಾಡಿಕೊಳ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದು, ಜೊತೆಗೆ ಅಧಿಕಾರಿಗಳು ಕೂಡ ಇದ್ದಾರೆ ಅಲ್ಲಿ, ಸ್ಥಳೀಯ ಅಧಿಕಾರಿಗಳು. ಬಿ ವೈ ವಿಜೇಂದ್ರ ಸೇರಿದಂಗೆ ಬಿಜೆಪಿಯ ಹಲವು ನಾಯಕರು ಇವತ್ತು ನೆರೆ ವೀಕ್ಷಣೆಗೆ ತೆರಳಿರುವಂತದ್ದು. ಕಳೆದ ಒಂದು ವಾರಗಳಿಂದ ಬಿಟ್ಟು ಬಿಡದಂತೆ ಈ ಭಾಗದಲ್ಲಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ನೂರಾರು ಗ್ರಾಮಗಳು ಜಲಾವೃತಗೊಂಡಿದ್ದಾವೆ. ಮನೆಯಲ್ಲಿ ಇರದೇ ಇರುವಂತಹ ಪರಿಸ್ಥಿತಿನೇ ನಿರ್ಮಾಣ ಆಗ್ಬಿಟ್ಟಿದೆ. ಇನ್ನು ಹೊಲ, ಗದ್ದೆ, ಜಮೀನುಗಳ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ, ಆ ರೀತಿಯಾಗಿ ಆಗಿದೆ. ಆದರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಉಸ್ತುವಾರಿ ಸಚಿವರುಗಳೇನಿದ್ದಾರೆ ಅವರು ಇದುವರೆಗೂ ಕೂಡ ಭೇಟಿ ಕೊಟ್ಟಿಲ್ಲ ಅನ್ನೋದು ಬಹಳಷ್ಟು ದುರಾದೃಷ್ಟಕರ. ಕಳೆದ ಎಂಟು ದಿನ ಎಂಟತ್ತು ದಿನಗಳಿಂದ ಈ ರೀತಿಯಾಗಿ ಜನ ಸಂಕಷ್ಟವನ್ನು ಅನುಭವಿಸ್ತಾ ಇದ್ರೆ, ಇಂಥ ಟೈಮ್ನಲ್ಲಿ ನಿಮ್ಮ ಒಂದು ಕಾರ್ಯ ಇಲ್ಲದೆ ಇದ್ರೆ ಜಿಲ್ಲೆಯಲ್ಲಿ ನೀವು ಯಾವ ಟೈಮ್ನಲ್ಲಿ ನೀವು ಜನರ ಸೇವೆಯನ್ನು ಮಾಡೋಕೆ ಸಾಧ್ಯ? ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದುರ್ಗಪ್ಪ ಹೊಸ್ಮನಿ ಸಂಪರ್ಕದಲ್ಲಿದ್ದಾರೆ. ದುರ್ಗಪ್ಪ, ಕಳೆದ ಎಂಟತ್ತು ದಿನಗಳಿಂದ ಈ ರೀತಿಯಾದಂಥ ಸಂಕಷ್ಟ, ಒಂದ್ ಕಡೆ ಮನೆಯಲ್ಲಿರಕ್ಕಾಗ್ತಾ ಇಲ್ಲ, ಮತ್ತೊಂದು ಕಡೆ ಬೆಳೆ ಕಳೆದುಕೊಂಡು ಅದರಿಂದ ಕಣ್ಣೀರು ಹಾಕ್ತಾ ಇರುವಂತದ್ದು. ಇವತ್ತು ಬಿಜೆಪಿ ನಾಯಕರು ಬಂದು ವಿಸಿಟ್ ಕೊಟ್ಟರು, ಬಟ್ ಆಡಳಿತ ಪಕ್ಷದ ಕಣ್ಣು ಇನ್ಮೇಲಾದ್ರೂ ತೆರೆಯುತ್ತಾ ಅನ್ನೋದು ಪ್ರಶ್ನೆ.
ಅರುಣ್, ನಿಜಕ್ಕೂ ಏನು ಬೀದರ್ ಜಿಲ್ಲೆಯ ರೈತರು ಅಕ್ಷರಶಃ ಕಂಗಾಲಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿರಂತರವಾಗಿ ಸುರಿತಾ ಇರೋ ಮಳೆ ಒಂದ್ ಕಡೆ ಆದ್ರೆ ಇತ್ತ ಮಾಂಜ್ರಾ ನದಿಯ ಅಬ್ಬರ ಮತ್ತೊಂದ್ ಕಡೆ ಜೋರಾಗಿರ್ತಕ್ಕಂಥದ್ದು. ಹೀಗಾಗಿ ಏನು ನದಿಯ ಅಕ್ಕಪಕ್ಕ ಬರ್ತಕ್ಕಂಥ ಜಮೀನುಗಳು ಇವತ್ತು ಜಲಾವೃತ ಆಗಿರ್ತಕ್ಕಂಥದ್ದು, ಮತ್ತೆ ಮಳೆಯಿಂದಾಗಿ ಇವತ್ತು ಜಮೀನುಗಳೆಲ್ಲ ಜಲಾವೃತ ಆಗಿ ಬೆಳೆಗಳೆಲ್ಲ ಕೊಳೆಯುವಂತ ಪರಿಸ್ಥಿತಿ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನು ಬೀದರ್ ಜಿಲ್ಲೆಯ ಬೆಳೆಗಳಾಗಿರ್ತಕ್ಕಂಥ ಸೋಯಾ, ಹೆಸರು, ಈಗಾಗಲೇ ಹೆಸರು ಬೆಳೆ ಸಂಪೂರ್ಣ ಹಾಳಾಗಿ ಹೋಗಿದೆ. ಮುಂಗಾರು ಬೆಳೆ ರೈತರು ಯಾವುದೇ ಒಕ್ಕಲುತನನೂ ಮಾಡಿಲ್ಲ. ಆದ್ರೆ ಇವತ್ತು ಸೋಯಾ ಮತ್ತು ಉದ್ದು ಬೆಳೆ ಮೇಲೆ ನಿರೀಕ್ಷೆ ಇಟ್ಕೊಂಡು ಕುಳಿತಿದ್ದು. ಆದ್ರೆ ಕಳೆದ ನಾ ನಾಲ್ಕೈದು ದಿನಗಳಿಂದ ಏನು ನಿರಂತರವಾಗಿ ಮಳೆ ಸುರಿತಾ ಇದೆ. ಇತ್ತ ಕಡೆ ಮಹಾರಾಷ್ಟ್ರದಿಂದ ಮ ದನೆಗಾಂವ್ ಡ್ಯಾಮ್ ಏನು ಮಾಂಜ್ರಾ ನದಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಕೂಡ ಹರಿಬಿಟ್ಟಿದ್ದಾರೆ. ಇದರ ಪರಿಣಾಮವಾಗಿ ಇವತ್ತು ನದಿ ಬ ಮಾಂಜ್ರಾ ನದಿ ಅಕ್ಕಪಕ್ಕದ ಜಮೀನುಗಳೆಲ್ಲ ಜಲಾವೃತ ಆಗಿರ್ತಕ್ಕಂಥದ್ದು. ಇನ್ನು ಏನು ಮಳೆ ಹಾನಿ ಸ ವೀಕ್ಷಣೆಗಾಗಿ ಇವತ್ತು B A B Y Vijayendra ಅವರ ನೇತೃತ್ವದ ತಂಡ ಇವತ್ತು ಬೀದರ್ ಜಿಲ್ಲೆಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಬೀದರ್ ತಾಲೂಕು ಬಾಲ್ಕಿ, ಹುಮ್ನಾಬಾದ್, ಔರಾದ್ ತಾಲೂಕಿನ ಕೆಲ ಗ್ರಾಮಗಳಿಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಏನು ಬಾಲ್ಕಿ ತಾಲೂಕಿನ ಆಳಂದಿ ಗ್ರಾಮದ ಜಮೀನು ಮಹಿಳೆ ಜಮೀನೊಂದಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಏನು ಸೋಯಾ ತೊಗ ತೊಗರಿಯನ್ನ ಬಿತ್ತಿರ್ತಕ್ಕಂಥ ರೈತ ಮಹಿಳೆ ವಿಜ್ ಬಿ ವೈ ವಿಜಯೇಂದ್ರ ಅವರ ಮುಂದೆ ಕಣ್ಣೀರನ್ನ ಹಾಕಿರ್ತಕ್ಕಂಥದ್ದು. ಯಾಕೆಂದ್ರೆ ಲಕ್ಷ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅದ ಲಕ್ಷಾಂತರ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿ ಇರ್ತಕ್ಕಂಥ ರೈತ ಮಹಿಳೆ ಇವತ್ತು ಸಂಪೂರ್ಣ ಬೆಳೆ ಹಾನಿಯಿಂದ ಸಂಕಷ್ಟಕ್ಕೆ ಸಿಲುಕಿ ಸಿಲುಕಿರ್ತಕ್ಕಂಥದ್ದು. ಹೀಗಾಗಿ ನಮ್ಗೆ ಸರ್ಕಾರದಿಂದ ಪರಿಹಾರವನ್ನ ಒದಗಿಸಿ ಅನ್ನೋ ಒಂದು ಮಾತನ್ನ ಹೇಳ್ತಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಮ್ಮ ಬೆಳೆ ಇಷ್ಟು ಪ್ರಮಾಣದಲ್ಲಿ ಹಾನಿ ಆದ್ರೂ ಕೂಡ ಯಾರು ಬಂದು ನಮ್ಮ ಗೋಳನ್ನ ಕೇಳ್ತಾ ಇಲ್ಲ, ಸರ್ಕಾರನೂ ಕೂಡ ಯಾರು ಸರ್ಕಾರದವರು ನಮ್ಮ ಬಳಿ ಬರ್ತಾ ಇಲ್ಲ. ಹೀಗಾಗಿ ನಮಗೆ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಇನ್ನಾದ್ರೂ ಕೂಡ ನಮಗೆ ಪರಿಹಾರವನ್ನ ಕೊಡಿಸಿ, ನಮ್ಗೆ ಈಗಾಗಲೇ ಯಾಕಂದ್ರೆ ಬೆಳೆ ಕೈ ಕೊಟ್ಟಿದೆ, ಆ ಪರಿಹಾರನಾದ್ರೂ ಸರ್ಕಾರದಿಂದ ಕೊಟ್ರೆ ಅಲ್ಪ ಸ್ವಲ್ಪ ಬದುಕಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ನೋವನ್ನ ಅಳಲನ್ನ ಇವತ್ತು ಬಿ ವೈ ವಿಜಯೇಂದ್ರ ಮುಂದೆ ತೋಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಏನು ವಿಜಯೇಂದ್ರ ಅವರು ಇದೇ ಸಂದರ್ಭದಲ್ಲಿ ಏನು ಸರ್ಕಾರ ಮತ್ತು ಮಂತ್ರಿಗಳ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಯಾಕಂದ್ರೆ ಸರ್ಕಾರ ಇನ್ನೂವರೆಗೂ ಕೂಡ ಯಾರು ಕೂಡ ಸರ್ಕಾರದ ಮಂತ್ರಿಗಳಾಗಲಿ ಯಾರು ಕೂಡ ಭೇಟಿ ನೀಡಿಲ್ಲ. ಬರೀ ಪತ್ರಗಳ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿದ್ರೆ ಅಷ್ಟೇ ಸಾಲದು, ಪರಿಹಾರ ಕೊಡ್ತೀವಿ ಅನ್ನೋದು ಹೇಳಿದ್ರೆ ಅಷ್ಟೇ ಸಾಲದು, ಖುದ್ದಾಗಿ ಏನು ವಾಸ್ತವವನ್ನ ಅರಿಲಿಕ್ಕೆ ಜಮೀನುಗಳಿಗೆ ಭೇಟಿ ನೀಡಿದ್ರೆ ಮಾತ್ರ ರೈತರಿಗೆ ಒಂದು ಸಂಕಷ್ಟ ಏನಿದೆ ಅನ್ನೋದು ಗೊತ್ತಾಗುತ್ತೆ, ಮತ್ತೆ ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದು ಕೂಡ ಸರ್ಕಾರದ ಗಮನಕ್ಕೆ ಬರುತ್ತೆ. ಮತ್ತೆ ಸರಿಯಾದ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದಾಗ ರೈತರಿಗೆ ಏನು ಹಾನಿಗೆ ಸಂಬಂಧಪಟ್ಟಂತೆ ಒಂದು ನಿರೀಕ್ಷೆಗೆ ತಕ್ಕಂತೆ ಒಂದು ಪರಿಹಾರ ಸಿಗುವಂತ ಸಾಧ್ಯತೆ ಇರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೆಲಸ ಮಾಡಬೇಕು. ಎ ಸಿ ರೂಮಲ್ಲಿ ಕುಂತು ಬರಿಗೆ ವರ ವರದಿಯನ್ನ ತರಿಸ್ಕೊಳ್ಳೋದಷ್ಟೇ ಅಲ್ಲ, ಖುದ್ದಾಗಿ ವಾಸ್ತವವಾಗಿ ಜಮೀನುಗಳಿಗೆ ಭೇಟಿ ನೀಡಿ ಏನೋ ಸಮೀಕ್ಷೆಯನ್ನ ನಡೆಸಿ ವರದಿ ವರದಿಯನ್ನ ಸಿದ್ಧಪಡಿಸಿಕೊಂಡು ರೈತರಿಗೆ ಸೂಕ್ತ ಪರಿಹಾರವನ್ನ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನ ವಿಜಯೇಂದ್ರ ಅವರು ಕೂಡ ಮಾಡ್ ಮಾಡಿರ್ತಕ್ಕಂಥದ್ದು. ಈ ಈಗಾಗ ಈಗಾಗಲೇ ಏನು ಬಿಜೆಪಿ ತಂಡ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಇನ್ನಾದ್ರೂ ಕೂಡ ಏನು ಸರ್ಕಾರ ಆಗ್ಲಿ ಮಂತ್ರಿಗಳಾಗ್ಲಿ ರೈತರ ಜಮೀನುಗಳಿಗೆ ತೆರಳ್ತಾರ, ರೈತರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಸೂಕ್ತ ಪರಿಹಾರವನ್ನ ಒದಗಿಸ್ತಾರ ಅನ್ನೋದೇ ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ, ಇವ್ರು ಕೊಡ್ತಕ್ಕಂಥ ಏನು ಆ ಮಜ್ಜಿಗೆ ಅನ್ನೋ ಹಾಗೆ ಕೊಟ್ರೆ ಅದು ರೈತರಿಗೆ ಸಾಲೋದಿಲ್ಲ. ಹೀಗಾಗಿ ಎಕರೆಗೆ ಇಪ್ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿನಾದ್ರೂ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಬಿಜೆಪಿ ನಾಯಕರು ಮಾಡ್ತಾ ಇರ್ತಕ್ಕಂಥದ್ದು. ಅರುಣ್.
Thank you Durgappa ಡೀಟೇಲ್ಸ್ಗೆ. ಇನ್ನು ಮತ್ತೊಂದು ಕಡೆ ಕಲಬುರಗಿಯಲ್ಲೂ ಕೂಡ ಭೀಮಾ ನದಿಯ ಅವಾಂತರಗಳು ನಿಲ್ತಾ ಇಲ್ಲ. ಭೋಜಲಿಂಗೇಶ್ವರ ದೇವಸ್ಥಾನಕ್ಕೆ ಮಳೆ ನೀರು ನುಗ್ಗಿದೆ. ಜೇವರ್ಗಿ ತಾಲೂಕಿನ ಹೊನ್ನಾಳ ಗ್ರಾಮದ ದೇಗುಲ, ಇಡೀ ದೇಗುಲ ನೀರಲ್ಲಿ ನಿಂತ್ಕೊಂಡಿದೆ. ದೇಗುಲಕ್ಕೆ ಜಲದಿಗ್ಬಂಧನ. ಭೀಮೆಯ ಆರ್ಭಟಕ್ಕೆ ಕಲಬುರಗಿಯ ಬಹುತೇಕ ಭಾಗಗಳು ನಲುಗ್ತಾ ಇದ್ದಾವೆ. ಭೋಜಲಿಂಗೇಶ್ವರ ದೇವಸ್ಥಾನಕ್ಕೆ ನದಿ ನೀರು ನುಗ್ಗಿದೆ. ಜೇವರ್ಗಿ ತಾಲೂಕಿನ ಹೊನ್ನಾಳ ಗ್ರಾಮದಲ್ಲಿರುವಂತಹ ದೇಗುಲ, ಗರ್ಭಗುಡಿ, ಅನ್ನದಾಸೋಹ ಕೊಠಡಿ ಎಲ್ಲವೂ ಕೂಡ ಜಲಸಮಾಧಿ ಆಗಿದೆ. ಅನ್ನದಾಸೋಹಕ್ಕೆ ಸಂಗ್ರಹಿಸುತ್ತಿದ್ದಂತಹ ದವಸ ಧಾನ್ಯ ಎಲ್ಲ ಕೂಡ ನೀರ್ಪಾಲಾಗಿದೆ, ಉಪಯೋಗಕ್ಕೆ ಬರದಂತಹ ರೀತಿಯಲ್ಲಾಗಿದೆ. ಜೇವರ್ಗಿ ತಾಲೂಕಿನ ಹೊನ್ನಾಳ ಗ್ರಾಮದಲ್ಲಿ ನಡೆದಂತಹ ಘಟನೆ. ಆ ದೇವಸ್ಥಾನದಲ್ಲಿ ಅನ್ನದಾಸೋಹಕ್ಕೆ ಅಂತ ಭಕ್ತರಿಗೆ ಅನ್ನದಾಸೋಹಕ್ಕೆ ಅಂತ ಅಪಾರ ಪ್ರಮಾಣದಲ್ಲಿ ಕಾಳು ಕಡಿಗಳನ್ನ ಶೇಖರಣೆ ಮಾಡಿ ಇಡ್ಲಾಗಿತ್ತು. ಬಟ್ ಎಲ್ಲವೂ ಕೂಡ ಈ ದವಸ ಧಾನ್ಯ ಎಲ್ಲವೂ ಕೂಡ ನೀರು ಪಾಲಾಗಿದೆ. ನೋಡಿ, ಈ ಮಟ್ಟಿಗೆ ನೀರು ನಿಂತ್ಕೊಂಡಿದೆ. ಕಲಬುರಗಿಯ ಹೊನ್ನಾಳದಲ್ಲಿರುವಂತಹ ಭೋಜಲಿಂಗೇಶ್ವರ ದೇವಸ್ಥಾನದ ಪರಿಸ್ಥಿತಿ ಇದು. ದೇವರಿಗೂ ಕೂಡ ಜಲದಿಗ್ಬಂಧನ.
ಆಯ್ ಮುಣಗಕ್ಕೆ ಬಂದ
ಗರ್ಭಗುಡಿಯಲ್ಲೇ ನಾಲ್ಕೈದು ಅಡಿಗಳಷ್ಟು ನೀರು ನಿಂತ್ಕೊಂಡಿದೆ.
ಈ ಕಡೆ ಒಂದು ರೂಮ್ ಅದ,
ಇನ್ನು ಯಾದಗಿರಿಯಲ್ಲೂ ಕೂಡ ಭೀಮಾ ನದಿಯ ಪ್ರವಾಹ ಜಾಸ್ತಿ ಆಗಿದೆ. ವೀರಭದ್ರೇಶ್ವರ ಬಡಾವಣೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಮನೆಯಲ್ಲಿ ಜನ ಸಿಲುಕಿಕೊಂಡು ಪರದಾಡಿದ್ದಾರೆ. ಜನರನ್ನ ರಕ್ಷಣೆ ಮಾಡಲಾಗ್ತಾ ಇದೆ. ಎಸ್ ಡಿ ಆರ್ ಎಫ್ ಕಡೆ ಕಾರ್ಯಾಚರಣೆ ನಡೀತಾ ಇದೆ. ವೀರಭದ್ರೇಶ್ವರ ಬಡಾವಣೆ ಸಂಪೂರ್ಣವಾಗಿ ಜಲಾವೃತ. ಮನೆಯಲ್ಲಿ ಸಿಲುಕಿದಂತವರ ರಕ್ಷಣೆ ಮಾಡಲಾಗ್ತಾ ಇದೆ. ಜನರು ಪರದಾಡ್ತಾ ಇದ್ದಾರೆ, ಏನ್ ಮಾಡಬೇಕು ಅಂತ ತೋಚ್ತಾ ಇಲ್ಲ. ಆ ಮಟ್ಟಿಗೆ ನೆರೆ ಸೃಷ್ಟಿಯಾಗಿದೆ. ಜನರನ್ನ ಎಸ್ ಡಿ ಆರ್ ಎಫ್ ರಕ್ಷಣೆ ಮಾಡ್ತಾ ಇದೆ. ಸುರಕ್ಷಿತ ಸುರಕ್ಷಿತ ಸ್ಥಳಕ್ಕೆ ಬೋಟ್ ಮೂಲಕವಾಗಿ ಶಿಫ್ಟಿಂಗ್ ಕಾರ್ಯ ನಡೀತಾ ಇದೆ. ಇನ್ನು ಮನೆಯಲ್ಲಿದ್ದಂತಹ ವಸ್ತುಗಳು ಸಹಜವಾಗಿ ನೀರು ನುಗ್ಗಿ ಅವಾಂತರ ಆಗಿದೆ, ಹಾನಿಗಾಗಿದೆ, ಹಾನಿಗೊಳಗಾಗಿದ್ದಾವೆ. ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳು, ದವಸ ಧಾನ್ಯ ಎಲ್ಲ ವಸ್ತುಗಳು ಕೂಡ ಎಸ್ ಡಿ ಆರ್ ಎಫ್ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ನೋಡಿ, ಬೋಟ್ ಮೂಲಕವಾಗಿ ಈ ರೀತಿಯಾಗಿ ಎಸ್ ಡಿ ಆರ್ ಎಫ್ ಚಿಕ್ಕ ಮಕ್ಕಳಿಂದ ಹಿಡಿದು ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಪ್ರತಿಯೊಬ್ಬರನ್ನು ಕೂಡ ಬೋಟ್ ಮೂಲಕವಾಗಿ ಹೀಗೆ ಸುರಕ್ಷಿತ ಸ್ಥಳಗಳಿಗೆ ಕರೆದುಕೊಂಡು ಹೋಗುವಂತ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಭೀಮಾ ನದಿಯ ಆರ್ಭಟ ಈ ಮಟ್ಟಿಗೆ ಅವಾಂತರಗಳನ್ನ ಸೃಷ್ಟಿ ಮಾಡಿರೋದು. ಮಹಾರಾಷ್ಟ್ರದಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇದೆ. ಅಲ್ಲಿ ಬಿದ್ದಂತಹ ಅಪಾರ ಪ್ರಮಾಣದ ಮಳೆ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿರುವಂತಹ ಬಹುತೇಕ ಡ್ಯಾಂಗಳು, ಜಲಾಶಯಗಳು ಭರ್ತಿಯಾಗಿದ್ದಾವೆ. ಇನ್ನು ಕಲಬುರಗಿ, ಯಾದಗಿರಿ, ವಿಜಯಪುರ ಈ ಭಾಗದಲ್ಲೂ ಕೂಡ ನಿರಂತರವಾಗಿ ಕಳೆದ ಒಂದು ವಾರಗಳಿಂದ ಬಿಟ್ಟು ಬಿಡದಂಗೆ ಮಳೆ ಸುರಿತಾ ಇದೆ. ಮೊದಲೇ ಮಹಾರಾಷ್ಟ್ರದಿಂದ ಯಥೇಚ್ಛವಾಗಿ ನೀರು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಜಲಾಶಯಗಳು ಭರ್ತಿ. ರಾಜ್ಯದಲ್ಲಿ ಸುರಿತಾ ಇರುವಂತಹ ಮಳೆ ಹಿನ್ನೆಲೆಯಲ್ಲಿ ಅದರ ಭೋರ್ಗರೆತ ಈ ನೆರೆ ಪರಿಸ್ಥಿತಿಗೆ ಕಾರಣ ಆಗ್ತಾ ಇದೆ. ಜನರನ್ನ ರಕ್ಷಣೆ ಮಾಡಲಾಗ್ತಾ ಇದೆ ಎಸ್ ಡಿ ಆರ್ ಎಫ್ ಕಡೆಯಿಂದ. ಒಂದಿಷ್ಟು ಜಿಲ್ಲೆಗಳಲ್ಲಿ ಉಸ್ತುವಾರಿ ಸಚಿವರುಗಳು ಭೇಟಿ ಕೊಡ್ತಾ ಇದ್ದಾರೆ. ಈಗ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದ್ದಂಗೆ ಈಗೀಗ ಒಬ್ಬೊಬ್ಬರೇ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ಭೀಮಾ ನದಿ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇದ್ದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಯಾದಗಿರಿಯಲ್ಲಿ ಮದ್ಯ ವ್ಯಸನಿಯೊಬ್ಬರು ಭೀಮಾ ನದಿಯಲ್ಲಿ ಕೊಚ್ಕೊಂಡು ಹೋಗ್ತಿದ್ರು. ಇದನ್ನ ಗಮನಿಸಿದಂತಹ ಸ್ಥಳೀಯ ಯುವಕನೊಬ್ಬ ಜೀವದ ಹಂಗು ತೊರೆದು ಆ ವ್ಯಕ್ತಿಯನ್ನ ರಕ್ಷಣೆ ಮಾಡಿದಂತಹ ಘಟನೆ ನಡೆದಿದೆ. ಸಾರ್ವಜನಿಕ ವಲಯದಲ್ಲಿ ಆ ಯುವಕನ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ಇನ್ನು ವಿಜಯಪುರದಲ್ಲಿ ಪ್ರವಾಹದ ನಡುವೆ ಮೂಕ ಪ್ರಾಣಿಗಳ ರೋದನೆ ಮುಗಿಲು ಮುಟ್ಟಿದೆ. ಪ್ರವಾಹದಿಂದ ಕಾಳಜಿ ಕೇಂದ್ರಕ್ಕೆ ಬಂದಿದ್ದಾವೆ ಜಾನುವಾರುಗಳು. ಈ ಜಾನುವಾರುಗಳಿಗೆ ಮೂರು ದಿನಗಳಿಂದ ಮೇವೇ ಇಲ್ಲ, ಆಹಾರ ಇಲ್ಲದೆ ಸಂಕಷ್ಟ ಪಡ್ತಾ ಇದ್ದಾವೆ. ಆಲಮೇಲ ತಾಲೂಕಿನ ದೇವಣಗಾಂವ್ ಗ್ರಾಮದ ಕಾಳಜಿ ಕೇಂದ್ರದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಕಾಳಜಿ ಕೇಂದ್ರವನ್ನ ತೆರೆದಿದ್ದಾರೆ ಅಂತಿದ್ರೆ ಅಲ್ಲಿ ಅಟ್ಲೀಸ್ಟ್ ಈ ಎಲ್ಲ ಸೌಕರ್ಯಗಳನ್ನು ಕೊಡಬೇಕಾಗಿತ್ತು. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನೋಡಿ.
ಕರ್ನಾಟಕ ಮತ್ತೆ ಮಹಾರಾಷ್ಟ್ರದ ಗಡಿಯಲ್ಲಿ ಬಹಳಷ್ಟು ಮಳೆಯಿಂದಾಗಿ ಭೀಮಾ ನದಿಯಲ್ಲಿ ಪ್ರವಾಹ ಉಂಟಾಗಿರುವಂತದ್ದು. ಪ್ರವಾಹದಿಂದ ಜನರಿಗೇನೋ ಕಾಳಜಿ ಕೇಂದ್ರದಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಜನ ಜೊತೆ ಜಾನುವಾರುಗಳನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆನೇ ಇಲ್ಲ. ಹೀಗಾಗಿ ಪ್ರವಾಹದಿಂದ ಜನರು ಹೇಗೆ ತತ್ತರಿಸಿದ್ದಾರೆ ಹಾಗೆ ಜಾನುವಾರುಗಳು ಸಹಿತ ತೆಗೆದುವಂಥದ್ದು. ನಾನೀಗ ದೇವಣಗಾಂವದಲ್ಲಿರುವಂತಹ ಒಂದು ಕಾಳಜಿ ಕೇಂದ್ರದಲ್ಲಿದ್ದೀನಿ. ಇಲ್ಲಿ ಹೇಗೆ ಜನರಿಗೆ ಒಂದು ವ್ಯವಸ್ಥೆನ ಮಾಡಿದ್ದಾರೆ ನೀವು ನೋಡ್ತಿದ್ದೀರಿ. ಆ ಅವ್ರಿಗೆ ಏನು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಾನು ಬಲಭಾಗದಲ್ಲಿ ನೋಡ್ತಾ ಇರ್ಬೋದು, ಅಲ್ಲೂ ಸಹಿತ ದನಗಳನ್ನ ಕಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಶಾಲೆಯಲ್ಲಿ ಆರೋಗ್ಯ ಸಮಸ್ಯೆ ಆಗದೆ ಇರೋಂಗೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆ ಏನು ಮನೆಗಳು ನೀರಿನ ಜಲಾವೃತವಾಗಿವೆ. ಆ ಜಲಾವೃತವಾದ ಎಲ್ಲ ಮನೆಗಳ ಜನರನ್ನ ಇಲ್ಲಿ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗ್ತಿದೆ. ಅವ್ರಿಗೆ ಎಲ್ಲ ರೀತಿಯ ಬೇಸಿಕ್ ಫೆಸಿಲಿಟಿ ಏನೇನ್ ಬೇಕು ಅಂದ್ರೆ ಊಟ ವ್ಯವಸ್ಥೆ ಸೇರಿದಂತೆ ಆರೋಗ್ಯ ತಪಾಸಣೆ ಏನೇನ್ ಬೇಕು ಅದೆಲ್ಲ ಕ್ರಮ ಕೈಗೊಳ್ಳಲಾಗ್ತಿದೆ. ಅದರಲ್ಲಿ ಅವ್ರ ಜೊತೆ ಮತ್ತೆ ಮನೆಗಳು ಹೋದ ತಕ್ಷಣ ಅವರು ಜಾನುವಾರುಗಳ ಸಮೇತ ಬಂದಿದ್ದಾರೆ. ಸೊ ಈಗ ಇಲ್ಲಿ ಜಾನುವಾರುಗಳನ್ನ ಸಹಿತ ತಂದು ಕಟ್ಟಿದ್ದಾರೆ. ಅದನ್ನು ಸಹಿತ ನೋಡ್ಕೊಳ್ಬೇಕಾಗಿರೋ ವ್ಯವಸ್ಥೆ ಸರ್ಕಾರಕ್ಕೆ ಇರುವಂತದ್ದು. ಆದ್ರೆ ಆ ವಿಚಾರದಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ ಅನ್ನೋ ಅನಿಸ್ತಾ ಇದೆ. ಈಗ ನೋಡ್ತಿರ್ಬೋದು, ಜಾನುವಾರುಗಳಿಗೆ ಯಾವುದೇ ರೀತಿ ಎರಡು ದಿನಗಳಿಂದ ಅವುಗಳಿಗೆ ಮೇವು ಸಹಿತ ಇಲ್ಲ. ಹಾಗಾಗಿ ಅವರು ಸಂಕಷ್ಟದಲ್ಲಿದ್ದಾರೆ. ನಮ್ಗೇನೋ ಊಟ ಕೊಡ್ತಾ ಇದ್ದಾರೆ, ಮತ್ತೆ ನಮ್ಗೆ ಆಧಾರವಾಗಿರುವಂತಹ ಜಾನುವಾರುಗಳ ಪರಿಸ್ಥಿತಿ ಏನು ಅಂತ ಹೇಳಿ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲೆಲ್ಲ ಎಮ್ಮೆ ಸೇರಿದಂತೆ ಹಸುಗಳನ್ನ ಕಟ್ಟಿದ್ದಾರೆ. ಏನು ರೈತರಿಗೆ ಜಮೀನುಗಳು ಜಲಾವೃತವಾಗಿ ಮತ್ತೆ ಮನೆಗಳು ಏನು ಜಲಾವೃತವಾಗಿ ಅಲ್ಲಿಂದ ಅವ್ರನ್ನ ಕರ್ಕೊಂಬರೋ ಜೊತೆಗೆ ಈ ಜಾನುವಾರುಗಳನ್ನ ತಂದಿದ್ದಾರೆ. ಆದ್ರೆ ಅವ್ರಿಗೆ ಅವುಗಳಿಗೆ ಏನು ಊಟನೇ ಇಲ್ಲ. ಎರಡು ದಿನಗಳಿಂದ ಇದೇ ರೀತಿ ಸಮಸ್ಯೆ ಆಗ್ತಿರೋದ್ರಿಂದ ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಆ ಒಂದು ಅಲ್ಲಿ ನೀರಲ್ಲಿದ್ದಾಗ ಹೇಗೋ ಸಮಸ್ಯೆ ಆಗ್ತಾ ಇತ್ತು, ಮತ್ತೆ ಇಲ್ಲಿ ಬಂದು ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿ ಅವ್ರು ಅನ್ಕೊಂಡಿದ್ರು. ಅದ್ರ ಜೊತೆಗೆ ತಮ್ಮ ಜೊತೆ ಜಾನುವಾರುಗಳನ್ನ ತಂದಿದ್ದಾರೆ. ಆದ್ರೆ ಜಾನುವಾರುಗಳಿಗೆ ಯಾವುದೇ ರೀತಿ ಸಮ ಮೇವು ಸಹಿತ ಏನೂ ಇಲ್ಲ. ಹಾಗಾಗಿ ಅವ್ರಿಗೆ ಅದು ಬಹಳಷ್ಟು ಸಮಸ್ಯೆ ಆಗ್ತದೆ. ನಾನು ಅವ್ರಿಗೆ ಕೇಳಿಸ್ತೇನೆ, ಗ್ರಾಮಸ್ಥರಿಗೆ ಅವ್ರಿಗೆ ಸಮಸ್ಯೆ ಆಗ್ತದೆ. ಅವರಿಗೆ ಜಾನುವಾರು ತೊಗೊಂಬಂದ್ರಿ, ಎಲ್ಲ ತೊಗೊಂಬಂದ್ರಿ, ದನ ತೊಗೊಂಬಂದ್ರಿ, ಹೆಂಗ ಈಗ ಏನು ಊಟದ್ದು ಬಿಡ್ರಿ ಏನಂತಾರ ಈಗ?
ಅಲ್ಲವ್ರಿ, ನಾವ್ ದನ ತಂದೇವ್ರಿ, ಜನ ಇಲ್ಲಿಗೆ ಬಂದಿದ್ದೇವ್ರಿ, ನಮ್ಮೆಲ್ಲಾ ಹೊಳಿಗೆ ಹೋಗಿದಾವ್ರಿ. ನಾವ್ ಹ್ಯಾಂಗ್ ಮಾಡ್ಬೇಕ್ ಬದಕ್ಬೇಕ್ ಹೇಳ್ರಿ. ನೀವು ಹೊಲ್ದಾಗಿದ್ರ ಕೊಯ್ಕೊಂಬಂದ್ ಹಾಕ್ತಿದ್ದೇವ್ರಿ. ಏನೇ ಇಲ್ರಿ ನಮ್ಗ್ ಏನ್ ಹಾಕ್ಬೇಕ್ರಿ? ದನ ತಂದ್ಲಿ ಸಾಲೆ ಕಟ್ಟಿದೇವ್ರಿ, ನಮ್ಗ್ ಹೊಟ್ಟಿಗೆ ಕೊಟ್ರ ಆಯ್ತ್ರಿ ಆಯ್ತಾ. ದನಗಳ ಕರುಗಳು ಏನ್ ಮಾಡ್ಬೇಕ್ರಿ? ಒಟ್ಟ ಮೇವನೇ ಇಲ್ರಿ. ಈಗ ನಮ್ ಊರ್ನಾಗ ಕಟ್ಟದ ದನ ಕಟ್ಟದಂಗೆ ನೋಡ್ರಿ, ಮಂದಿ ಯಾರು ಕೊಡಲ್ರಿ ಇಲ್ಲಿ. ಊಟ ನೀರ್ ಐತ ಹೊಳಿದಿಂದ ಹೊಳಿಗೆ ಅವ್ರ ಮಲ್ಗೋಡ್ರಿ, ಹೊಳಿ ಎಲ್ಲಿ ಕೊಯ್ಕೊಂಬರಕ್ ನಾವ್ ಹೇಳ್ರಿ.
ಇದಕ್ಕೇನು ಒಟ್ಟ ದನಗಳು ಕಟ್ಟಿ ಇಲ್ಲಿ ನಾಲ್ಕೈದು ದಿವಸ ಆತ್ರು ಉಪವಾಸ ಇವ್ ದನಗಳ್ರಿ. ಒಟ್ಟ ವ್ಯವಸ್ಥೆ ಮಾಡಿಲ್ರಿ ಯಾರು ಇಲ್ಲ. ಅಣ್ಣ ತಮ್ಮರು ಕೊಯ್ಕೊಳ್ಳೋದ್ರು ಒಂದ್ ಹರಿ ಕೊಟ್ರೆ ಎರಡು ಕೊಟ್ರೆ ಯಾರು ಕಡಿಬೇಡತ್ತಾರಿ. ಮೇವು ನಮಗ ಇಲ್ಲ ಅಂತ ಮಳಿ ಬರ್ತಾ ಇದೆ, ಅವ್ರಿಗೆ ಪ್ರಾಬ್ಲಮ್ ಅದಾರ ಅವ್ರಿಗೆಲ್ಲ ಕರೇನು ನಮಗೆ ಏನಾರ ಪರಿಹಾರ ಕೊಡ್ತೀರ, ಶಾಶ್ವತ ಪರಿಹಾರ ಕೊಡ್ರಿ. ಇಲ್ಲಾಂದ್ರ ಸವಾಸ್ ಬರ್ಲಿಲ್ಲ ಅಂದ್ರೆ ಅಷ್ಟು ನಾವು ಸತ್ತೇ ಹೋಗ್ಬಿಡ್ತೀವಿ, ನಮ್ಮ ಜೀವನ ಸಾಕಾಗಿ ಹೋಗ್ಬಿಡ್ತದ್ರಿ ಜೀವನನೇ. ಈಗ ಮೂರ್ ದಿನ ಉಪವಾಸ ಅವ್ರ ದನ ರೀ. ಹ್ಯಾಂಗ್ ಮಾಡ್ದ ಅದಕ್ಕೆ ಏನು ಕೇಳಿ ಒಂದು ಪರಿಹಾರ ಮಾಡ್ರಿ ಸರ್.
ಇದೇನಂತಂದ್ರೆ ದೇವಣಗಾಮದಲ್ಲಿ ಪ್ರವಾಹ ಸಂತ್ರಸ್ತರ ಮಾತು, ನಮ್ಗೇನೋ ಫುಡ್ಗೆ ವ್ಯವಸ್ಥೆ ಮಾಡಿದ್ದಾರೆ, ನಾವು ಹೆಂಗೋ ಬದುಕುವುದೇವೆ. ಈಗ ಮೂರ್ ಮೂರ್ ದಿನಗಳಿಂದ ದನ ಇಲ್ಲ ಅಂದ್ರೆ ಹೇಗೆ ಅಂತ ಹೇಳಿ. ಇನ್ನೊಂದು, ಪ್ರವಾಹದಿಂದಾಗಿ ಎಲ್ಲ ಕಡೆ ನೀರ್ ಬಂದಿರೋದ್ರಿಂದಾಗಿ ದನಗಳಿಗೆ ಹಾಕೋಕೆ ಅವ್ರಿಗೆ ಸ್ವಂತ ಮೇವಿಲ್ಲ. ಅವರ ಹೊಲಗಳಲ್ಲಿ ಅವ್ರು ಮೇವು ತಂದು ಹಾಕ್ತಾ ಇದ್ರು ಪ್ರತಿ ಸರಿ. ಈಗ ಅಲ್ಲೂ ನೀರ್ ಬಂದಿರೋದ್ರಿಂದ ಅದು ಸಹಿತ ಇಲ್ಲ. ಜೊತೆಗೆ ಸುತ್ತಮುತ್ತ ಕೇಳ್ಬೇಕಂದ್ರೆ ಅಲ್ಲೂ ಸಹಿತ ನೀರ್ ಬಂದಿರೋದ್ರಿಂದ ಎಲ್ಲಿಂದ ತರೋದು ಅಂತ ಹೇಳಿ. ಹಾಗಾಗಿ ಜಿಲ್ಲಾಡಳಿತ ಬೇರೆ ಕಡೆಯಿಂದ ಮೇವುಗಳನ್ನ ತಂದು ಅದಕ್ಕೆ ಕೊಡುವಂತ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಈ ಭಾಗದ ಜನರ ಆಗ್ರಹವಾಗಿದೆ. Gururaj, News eighteen Kannada, Vijayapura.
ಉತ್ತರ ಕರ್ನಾಟಕ ಭಾಗದಲ್ಲಿ ನೆರೆ ಪ್ರವಾಹ ಸೃಷ್ಟಿಯಾಗಿದೆ, ಪರಿಹಾರವನ್ನ ಕೊಡಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಈಗ ಮನವಿ ಮಾಡಿಕೊಂಡಿದ್ದಾರೆ. ಸಿಎಂಗೆ ಮಾಧ್ಯಮಗಳ ಮೂಲಕ ಎಐಸಿಸಿ ಅಧ್ಯಕ್ಷರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಹಿನ್ನೆಲೆಯಲ್ಲಿ ರೈತರು ಪರದಾಡ್ತಿದ್ದಾರೆ. ಪರಿಹಾರ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಸಿಎಂಗೆ ಮಾಧ್ಯಮಗಳ ಮೂಲಕ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮನವಿ ಮಾಡಿಕೊಂಡ್ರು. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಹಾನಿಯಾಗಿದೆ, ಸಿಎಂ ಕಾಳಜಿ ವಹಿಸಿ ಬೇಗ ಪರಿಹಾರ ಕೊಡಬೇಕು ರೈತರಿಗೆ. ಕೇಂದ್ರ ಸರ್ಕಾರಕ್ಕೂ ಪತ್ರ ಬರಿತೀನಿ ನಾನು ಈ ಬಗ್ಗೆ ಅಂತ ಖರ್ಗೆ ಮಾತನಾಡಿದ್ರು. ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನ ಒಂದೊತ್ತಿನ ಊಟಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಹೀಗಾಗಿ ಪತ್ರ ಬರಿತೀನಿ ಕೇಂದ್ರಕ್ಕೆ ಅಂತ ಹೇಳಿದ್ದಾರೆ.
ಸಂಬಂಧಪಟ್ಟಂತ ಮಂತ್ರಿಗಳು ಅಲ್ಲಿ ಭೇಟಿ ಕೊಡೋರಿದ್ದಾರೆ ಮತ್ತು ಭೇಟಿ ಕೊಟ್ಟ ಮೇಲೆ ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಚೀಫ್ ಮಿನಿಸ್ಟರು ನಿರ್ಧಾರ ಮಾಡ್ತಾರೆ. ಬಾಕಿ ಎಲ್ಲ ಕಡೆ ನಮ್ಮ ಶಾಸಕರು ಆ ಭಾಗದಲ್ಲಿ ಇರ್ತಕ್ಕಂಥ ಅವರು ಕೂಡ ಹೋಗ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಆದ್ರೆ ಬಹಳಷ್ಟು ಬೆಳೆ ನಾಶ ಆಗಿದೆ. ಒಂದು ಬೆಳೆ ಅಲ್ಲಿ ಇವತ್ತು ಉಳಿದಿಲ್ಲ, ಹೆಸರು ಉಳಿದಿಲ್ಲ, ಉದ್ದು ಉಳಿದಿಲ್ಲ, ತೊಗರಿ ಉಳಿದಿಲ್ಲ, ಸಾಕಷ್ಟು ಹಾನಿಯಾಗಿದೆ. ಅದಕ್ಕೆ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಕಾಳಜಿ ವಹಿಸಿ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥ ನಂದು ಕೂಡ ಮನವಿ ಇದೆ. ಮತ್ತು ನಾನು ಕೇಂದ್ರ ಸರ್ಕಾರಕ್ಕೂ ಕೂಡ ಪತ್ರ ಬರೀತಾ ಇದ್ದೇನೆ.
ಕೆಲ ಜೆಡಿಎಸ್ ಶಾಸಕರು ಕೇಂದ್ರ ಸಚಿವ ಕುಮಾರಸ್ವಾಮಿ ಪತ್ರ ಬರೆದವರು sir, N D R F ನೋಡಿ ಪರಿಹಾರ ಕೊಡಿಸಿ ಅಂತ.
ನೋಡಿ, ನೀವು ಬೇರೆಯವರು ಕೇಳಬೇಡಿ, ನಮಗೇನು ಕೇಳಲ್ಲ. ನಾವು ನನಗೆ ನೀವು ಕೇಳಿದ್ದು ಏನ್ ಮಾಡ್ತೀರಿ, ಇದನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತು ನಾನು ಪ್ರಧಾನಮಂತ್ರಿಗೂ ಕೂಡ ಇದರ ಬಗ್ಗೆ ಸ್ವಲ್ಪ ರಿಪೋರ್ಟ್ ಬಂದ ಮೇಲೆ ಸವಿಸ್ತರವಾಗಿ ಪತ್ರ ಬರೀತೇನೆ. ಮತ್ತು ಪಾರ್ಲಿಮೆಂಟ್ ಅಂತೂ ಈಗಿಲ್ಲ, ಬಹುಶಃ ನಮ್ಮ ಉಪಾಧ್ಯಕ್ಷರು, ರಾಷ್ಟ್ರೀಯ ಉಪಾಧ್ಯಕ್ಷರು ಈಗ ಚೇರ್ಮನ್ ಅವರೇ ನಮಗೆ ಕೌನ್ಸಿಲ್ ನಮ್ಮ ಸಾರಿ ನಮ್ಮ ಇದು ರಾಜ್ಯಸಭೆ ಅವರೊಂದು ಮೀಟಿಂಗ್ ಕರೆಸಿದ್ದಾರೆ. ಆ ಮೀಟಿಂಗ್ದಲ್ಲೂ ಕೂಡ ನಾನು ನಮ್ಮ ಪಕ್ಷದ ಪರವಾಗಿ ಯಾರು ನಾವು ಕಳಿಸ್ತಾ ಇದ್ದೇವೆ, ನಮ್ಮ ಜೈರಾಮ್ ರಮೇಶ್ ಆಗಲಿ ಮತ್ತು ಡೆಪ್ಟಿ ನಮ್ಮ ಲೀಡರ್ ತಿವಾರಿ ಆಗಲಿ, ಈ ಪ್ರಶ್ನೆಯನ್ನು ಅಲ್ಲಿ ಎತ್ತಕ್ಕೆ ಅವರಿಗೂ ಕೂಡ ನಾನು ಹೇಳ್ತೇನೆ. ನಾನು
ಮೈಸೂರಲ್ಲಿ ಭಯಾನಕ ವೇಶ್ಯಾವಾಟಿಕೆ ದಂಧೆ ಬಯಲಿಗೆ ಬಂದಿದೆ. ಅಪ್ರಾಪ್ತ ಬಾಲಕಿಗೆ ಇಪ್ಪತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು. ಋತುಮತಿಯಾದ ಬಾಲಕಿಯರ ಮಾರಾಟ ಮಾಡ್ತಾ ಇದ್ದಂತಹ ದಂಧೆಯ ಜಾಲ ಪತ್ತೆಯಾಗಿದೆ. ಅಪ್ರಾಪ್ತೆ ಜೊತೆಗೆ ಲೈಂಗಿಕ ಸಂಪರ್ಕಕ್ಕೆ ಇಪ್ಪತ್ತು ಲಕ್ಷ ಡಿಮ್ಯಾಂಡ್, ಇಪ್ಪತ್ತು ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು. ಇಬ್ಬರನ್ನ ಈಗ ಬಂಧನ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಋತುಮತಿಯಾದ ಬಾಲಕಿಯರ ಮಾರಾಟ ಜಾಲ ಮೈಸೂರಲ್ಲಿ ಅಪ್ರಾಪ್ತೆ ಜೊತೆಗೆ ಲೈಂಗಿಕ ಸಂಪರ್ಕಕ್ಕೆ ಇಪ್ಪತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಡ್ತಿದ್ರು. ಇಬ್ಬರನ್ನ ಬಂಧನ ಮಾಡಲಾಗಿದೆ. ಓರ್ವ ಮಹಿಳೆ ಮತ್ತು ಒಬ್ಬ ಪುರುಷನನ್ನ ಈಗ ಬಂಧಿಸಲಾಗಿದೆ. ಬೆಂಗಳೂರಿನ ಶೋಭಾ ಎಂಬ ಮಹಿಳೆಯಿಂದ ಈ ದಂಧೆ ನಡೀತಾ ಇದ್ದಿತ್ತು. ಶೋಭಾ ಜೊತೆಗೆ ತುಳಸಿ ಕುಮಾರ್ ಅನ್ನುವಂಥ ವ್ಯಕ್ತಿಯನ್ನು ಕೂಡ ಈಗ ಅರೆಸ್ಟ್ ಮಾಡಲಾಗಿದೆ. ಮೈಸೂರಲ್ಲಿರುವಂತಹ ಒಡನಾಡಿ ಸಂಸ್ಥೆ ಮತ್ತು ಮೈಸೂರು ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇದು. ಬಾಲಕಿಯನ್ನ ಮಾರಾಟಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಇಪ್ಪತ್ತು ಲಕ್ಷ ರೂಪಾಯಿ. ಋತುಮತಿಯಾದಂತಹ ಬಾಲಕಿಯ ಜೊತೆಗೆ ಲೈಂಗಿಕ ಸಂಪರ್ಕಕ್ಕಾಗಿ ಇಪ್ಪತ್ತು ಲಕ್ಷಕ್ಕೆ ಅವರನ್ನು ಮಾರಾಟ ಮಾಡೋದು. ಇಪ್ಪತ್ತು ಲಕ್ಷಕ್ಕೆ ಬಾಲಕಿಯನ್ನ ಮಾರಾಟ ಮಾಡ್ತಾರೆ. ಬಾಲಕಿ ಮಾರಾಟದ ಹಿಂದೆ ದೊಡ್ಡ ಜಾಲ ಇದೆ. ವಿಜಯನಗರ ಠಾಣೆಯಲ್ಲಿ ಸಂಬಂಧಪಟ್ಟಂಗೆ ದೂರು ದಾಖಲಾಗಿದೆ. ಪೊಲೀಸರ ಜಾಲದ ಬಗ್ಗೆ ಪೊಲೀಸರು ಈ ಜಾಲದ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಮೈಸೂರಲ್ಲಿ ಒಡನಾಡಿ ಸ್ಟ್ಯಾನ್ಲಿ ಹಾಗೂ ಪರಶು ಹೇಳಿಕೆ ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ವಿಜಯನಗರದಲ್ಲಿ ಕೇಸ್ ದಾಖಲಾಗಿದೆ. ಅಪ್ರಾಪ್ತ ಬಾಲಕಿಗೆ, ಋತುಮತಿಯಾದಂತಹ ಬಾಲಕಿಯನ್ನ ಮಾರಾಟ ಮಾಡಿ ಇಪ್ಪತ್ತು ಲಕ್ಷಕ್ಕೆ ಅವರ ಜೊತೆಗೆ ಲೈಂಗಿಕ ಸಂಪರ್ಕ ಬೇಕು ಅಂತ ಇದ್ರೆ ಇಪ್ಪತ್ತು ಲಕ್ಷಕ್ಕೆ ಅಂತವರನ್ನ ಮಾರಾಟ ಮಾಡೋದು, ಅಂತಹ ಯುವತಿಯರನ್ನ ಹುಡುಕಿ ಈ ದಂಧೆ ಮಾಡ್ತಾ ಇದ್ದಂತಹ ಬೆಂಗಳೂರು ಮೂಲದ ಶೋಭಾ ಅನ್ನುವಂಥ ಮಹಿಳೆಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಫೋಟೋದಲ್ಲಿ ತೋರಿಸ್ತಾ ಇದ್ವಿ. ಮತ್ತೊಬ್ಬ ತುಳಸಿ ಕುಮಾರ್, ಇಬ್ಬರನ್ನು ಕೂಡ ಈಗ ಅರೆಸ್ಟ್ ಮಾಡಲಾಗಿದೆ.
ಎರಡೂವರೆ ವರ್ಷದ ಹೆಣ್ಣು ಮಗಳು ಶಾಲೆಯಲ್ಲಿ ಇರಬೇಕಾದಂಥ, ಶಾಲೆಗೆ ಹೋಗ್ತಿರುವಂತಹ ಮಗುವನ್ನು ಇವರು ಇಪ್ಪತ್ತೈದು ಲಕ್ಷ ರೂಪಾಯಿ ಅಂದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಗಳಿಸ್ಬೋದು ಸರ್, ಆದರೆ ಇಂಥ ಒಂದು ಮಗು ಸಿಗ್ತದ ನಿಮಗೆ ಅಂತ ಕೇಳ್ತಾಳಲ್ಲ, ಹೊಟ್ಟೆ ಎಲ್ಲ ತೊಳಸ್ಕೊಂಡು ಬಂದಂಗೆ ಆಗುತ್ತೆ. ಇದು ಜ್ವಲಂತವಾಗಿ ಇರುವಂತಹ ಒಂದು ಅಂತರ್ಗಾಮಿ ಅಪರಾಧ, ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ. ಸೆನ್ಸಿಟಿವ್ ಆಗಿ ಅಧಿಕಾರಿಗಳು ಇದನ್ನಲ್ಲಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಎರಡನೇ ಕಾರಣ ನನಗೆ ತುಂಬ ಮಾನವೀಯವಾಗಿ ಕಾಣುವಂಥದ್ದು, ಎಲ್ಲೋ ಇದೇ ದಂಧೆಯಲ್ಲೇ ಗುರುತಿಸಿಕೊಂಡಂತಹ ಒಬ್ಬ ವ್ಯಕ್ತಿ ತಂದೆ ಸ್ಥಾನದಲ್ಲಿ ನಿಲ್ಲೋದು. ಇಂತಹ ಒಂದು ಅಪರೂಪವಾದಂಥ ಘಟನೆಗಳಿದು. ಅವನು ಏನೇ ಆಗಿರಲಿ, ಅವನು ಕೊಟ್ಟಂತಹ ಮಾಹಿತಿ ನಮ್ಮೆಲ್ಲರ ಕಾರ್ಯಾಚರಣೆಗಿಂತ ಅದ್ಭುತವಾದಂಥದ್ದು. ಅವನು ಮಾಹಿತಿನೇ ಕೊಡಲಿಲ್ಲ ಅಂದಿದ್ದರೆ ಈ ಕಾರ್ಯವನ್ನು ಮಾಡಲಿಕ್ಕಾಗ್ತಿರ್ಲಿಲ್ಲ.
ಋತುಮತಿಯಾದ ಕೂಡಲೇ ಹೆಣ್ಣು ಮಕ್ಕಳನ್ನು ಸೆಕ್ಸ್ಗೆ ಬಳಸ್ಕೊಳ್ಳೋದಂದರೆ ಪ್ರಕ್ರಿಯೆ ಇದೆಯಲ್ಲ, ಅದರದ ಚಲನೆ ಹರಿದಾಡ್ತಾ ಇತ್ತು. ಯಾವುದರಲ್ಲಿ? ಮೊಬೈಲ್ನಲ್ಲಿ. ಭಾರಿ ಮುಖ್ಯವಾಗಿ ಅವ್ರದ್ದೊಂದು ಗ್ಯಾಂಗ್ಗಳಿದೆಯಲ್ಲ, ಅದರೊಟ್ಟಿಗೆ ಚರ್ಚೆ ಆಗ್ತಾ ಇತ್ತು. ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಇದನ್ನು ಬೈಯರ್ಸ್ ಯಾರಿದ್ದಾರೆ ಅವರಿಗೆ ಇಪ್ಪತ್ತೈದು ಲಕ್ಷದವರೆಗೂ ಡಿಮ್ಯಾಂಡ್ ಇಡಲಾಗ್ತಾ ಇತ್ತು. ಇದೇ ಪ್ರಕ್ರಿಯೆಯಲ್ಲಿರೋರನ್ನ ಒಬ್ಬರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರು ಕೊಟ್ಟ ಮಾಹಿತಿ ಅನ್ವಯ ಆಕೆಯನ್ನು ಅವ್ರ ಮೂಲಕವೇ ಸಂಪರ್ಕ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಗಿರಾಕಿ ಒಬ್ಬರು ತಯಾರಿದ್ದಾರೆ ಅಂತ ಅಂತ ಅನ್ನುವಂಥದ್ದನ್ನು ವ್ಯಕ್ತಪಡಿಸಿದ್ವಿ. ಆಕೆ ಮತ್ತೆ ಸಂಪರ್ಕಕ್ಕೆ ಬಂದು ಒಂದೇ ಒಂದು ಇಪ್ಪತ್ತೈದು ಲಕ್ಷದಲ್ಲಿ ಒಂದೇ ಒಂದು ರೂಪಾಯಿ ಕಮ್ಮಿ ಆದರೂ ಕೂಡ ತಗೊಳ್ಳಲ್ಲ ಅಂತ ಅನ್ನುವಂಥದ್ದು ಹೇಳ್ತಾ ಇತ್ತು. ಮತ್ತು ಅಡ್ವಾನ್ಸ್ಗೂ ಡಿಮ್ಯಾಂಡ್ ಮಾಡ್ತಾ ಇರಲಿಲ್ಲ. ನಾವು ನೇರವಾಗಿ ಬರ್ತೇವೆ, ನಿಮಗೆ ಪ್ರೊಡ್ಯೂಸ್ ಮಾಡ್ತೇವೆ, ಆಗಸ್ಟ್ ಏಳನೇ ತರಗತಿ ಓದ್ತಾ ಇದೆ ಮಗು ಅಂತ ಹೇಳಿ ಇದು ಒಂಥರ ಹಂಚಿಕೆ ಆಗುವಂಥದ್ದು ಕಾನೂನು ಬಾಹಿರವಾದದ್ದು. ಮಗುನು ಈ ಹಿಂದೆ ಬಹಳಷ್ಟು ಜನರು ಮಾಡಿರ್ಬೋದು, ನಮಗೆ ಅದು ಸ್ಪಷ್ಟತೆ ಬರ್ತಾ ಇಲ್ಲ. ಪೊಲೀಸ್ನವರು ತನಿಖೆಯನ್ನ ಸಮಗ್ರ ಮಟ್ಟದಲ್ಲಿ ನಡೆಸಬೇಕು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆನಂದ, ಮೈಸೂರಲ್ಲಿ ಇಂಥದ್ದೊಂದು ದಂಧೆ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಪಡುವಂತ ವಿಚಾರ ಇದು. ಪೊಲೀಸರ ಕಾರ್ಯಕ್ಕೆ ಈ ಒಡನಾಡಿ ಎನ್ ಜಿ ಒ ಒಂದು ಸಂಸ್ಥೆ ಏನಿದೆ ಅದರ ಕಾರ್ಯಕ್ಕೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹೇಗೆ ಪತ್ತೆ ಹಚ್ಚಲಾಯಿತು, ಏನ್ ಪ್ಲಾನ್ ಮಾಡಿದ್ರು ಇವರನ್ನ ಹಿಡಿಯೋಕೆ?
ಅರುಣ್, ಇದು ಒಡನಾಡಿ ಸಂಸ್ಥೆ, ಮಕ್ಕಳ ಸಮಿತಿ ಸಂಸ್ಥೆ ಹಾಗೂ ವಿಜಯನಗರ ಪೊಲೀಸರ ಮಿಂಚಿನ ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಂತಹ ಆಘಾತಕಾರಿಯಾದಂತಹ ವಿಷಯ ಸಹ ಸಮಾಜಕ್ಕೆ ಇದು ತಲೆ ತಗ್ಗಿಸುವಂತಹ ವಿಷಯವೇ. ಯಾಕಂತ ಹೇಳಿದ್ರೆ ಆಗ ತಾನೇ ಋತುಮತಿಯಾದಂತಹ ಅಪ್ರಾಪ್ತ ಬಾಲಕಿಯನ್ನ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಮಾರಾಟ ಮಾಡುವಂಥದ್ದೇ ಮಾರಾ ಮಾರಾಟ ಮಾಡುವಂಥ ಒಂದು ದೊಡ್ಡ ಜಾಲ ಇದು ಅಂತಲೇ ಹೇಳ್ಬೋದು. ಯಾರು ಅಂದರೆ ಲೈಂಗಿಕ ಅತೃಪ್ತರಿರ್ತಾರೆ, ಪುರುಷತ್ವವನ್ನು ಕಳೆದುಕೊಂಡವ್ರು ಇರ್ತಾರೆ ಹಾಗೂ ವೃದ್ಧರಿರ್ತಾರೆ, ಅವ್ರಿಗೆ ಲೈಂಗಿಕ ಆಸಕ್ತಿಯನ್ನು ಬರ್ಸ್ಲಿಕ್ಕೆ, ಪುರುಷತ್ವವನ್ನು ಹೆಚ್ಚು ಮಾಡಲಿಕ್ಕಾಗಿ ಅಂತಾನೆ ಇಂತಹ ಒಂದೊಂದು ಕೃತ್ಯಕ್ಕೆ ಈ ಶೋಭಾ ಹಾಗೂ ತುಳಸಿ ಕುಮಾರ್ ಅವರು ಮುಂದಾಗಿರುವಂಥದ್ದು. ಇವರ ಟಾರ್ಗೆಟ್ ನಿಜಕ್ಕೂ ಕೂಡ ಬಡ ಹೆಣ್ಣು ಮಕ್ಕಳು ಅನ್ನುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗ ಆಕೆಯನ್ನು ಬಂಧಿಸಲಾಗಿದೆ. ಆಕೆಯಿಂದ ಈ ಮಗು ಆಕೆಗೆ ಹೇಗೆ ಸಿಕ್ತು ಅನ್ನುವಂಥದ್ದನ್ನ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಏನು ಒಡನಾಡಿ ಸಂಸ್ಥೆಗೆ ಒಂದು ಮಾಹಿತಿ ಬರುತ್ತೆ, ಈ ರೀತಿಯ ಒಂದು ಮಗುವನ್ನ ಮಾರಾಟ ಮಾಡಲಿಕ್ಕೆ ಶೋಭಾ ಅನ್ನೋಳು ಮುಂದಾಗ್ತಾ ಇದ್ದಾಳೆ ಅನ್ನುವಂಥದ್ದು. ಇದನ್ನ ಬೆನ್ನತ್ತಿದ್ದಂತಹ ಒಡನಾಡಿ ಸಂಸ್ಥೆ ಹಾಗೂ ಪೊಲೀಸರು ಹಾಗೂ ಮಕ್ಕಳ ಸಮಿತಿ ಆಕೆಗೆ ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾದಂತಹ ಒಂದು ಪ್ಲಾನ್ ಅನ್ನು ರೂಪಿಸ್ತಾರೆ. ಆಕೆಯನ್ನ ಸಂಪರ್ಕ ಮಾಡ್ತಾರೆ. ಮೊದಲನೇದಾಗಿ ಫೋನ್ನಲ್ಲಿ ಮಾತನಾಡಿ ಎಷ್ಟು ರೂಪಾಯಿ ಎಷ್ಟು ಲಕ್ಷ ರೂಪಾಯಿಗೆ ನೀವು ಆ ಮಗುವನ್ನ ಮಾರಾಟ ಮಾಡ್ತೀರಿ ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾರೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಮಾಡ್ತಾರೆ. ಏನು ಈಗ ತಾನೇ ಮಗು ಋತುಮತಿಯಾಗಿದೆ, ಅದು ಅಲ್ಲದೆ ಕೇವಲ ಈಗ ಏಳನೇ ತರಗತಿಗೆ ಆ ಮಗು ಓದ್ತಾ ಇರುವಂಥದ್ದು, ಇಂತಹ ಮಗು ಸಿಗೋದಿಲ್ಲ, ಇಪ್ಪತ್ತು ಲಕ್ಷ ಕೊಟ್ಟು ನೀವು ಕರ್ಕೊಂಡೋಗಿ ಏನಕ್ಕೆ ಬೇಕಾದ್ರೂ ಬಳಸ್ಕೊಳ್ಳಿ ಅನ್ನುವಂಥ ಮಾತುಗಳನ್ನ ಆಕೆ ಆಡ್ತಾಳೆ. ಅಲ್ಲದೆ ವಿಡಿಯೋ ಕಾಲ್ ಮಾಡಿ ಆ ಮಗುವನ್ನು ಸಹ ಆಕೆಗೆ ಅವರಿಗೆ ತೋರಿಸಲು ಕೂಡ ಶುರು ಮಾಡ್ತಾಳೆ. ಇದರ ನಂತರದಲ್ಲಿ ಈತ ಆಯಿತು, ಓಕೆ, ಅಮೌಂಟ್ ರೆಡಿ ಇದೆ, ನೀವು ಮೈಸೂರಿಗೆ ಬನ್ನಿ ಅನ್ನೋಂಥ ಒಂದು ಪ್ಲಾನನ್ನು ಇವರು ರೂಪಿಸಿರ್ತಾರೆ. ಅದರ ಪ್ಲಾನ್ ಪ್ರಕಾರವೇ ಆಕೆ ನಿನ್ನೆ ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಪೊಲೀಸರು ಆಕೆಯನ್ನು ಅರೆಸ್ಟ್ ಮಾಡಿರುವಂಥದ್ದು. ಸದ್ಯ ಈಗ ಕಾಡ್ತಾ ಇರುವಂಥ ಪ್ರಶ್ನೆ, ಈಕೆಗೆ ಈ ಮಗು ಎಲ್ಲಿಂದ ಸಿಕ್ತು? ಪೋಷಕರಿಗೆ ಹಣದಾಸೆಯನ್ನು ತೋರಿಸಿ ಈ ಮಗುವನ್ನ ಈಕೆ ಕರೆದುಕೊಂಡು ಬಂದಿದ್ಲ, ಅಥವಾ ಆಕೆ ಇನ್ನೊಂದು ಮಾತು ಹೇಳ್ತದೆ ಈ ಮಗು ನನ್ನ ಅಣ್ಣನ ಮಗು ಅಂತ. ಒಂದು ವೇಳೆ ಆ ಅಣ್ಣನ ಮಗು ಆಗಿದ್ರೆ ಅಣ್ಣನು ಕೂಡ ಇದರಲ್ಲಿ ಭಾಗಿಯಾಗಿದ್ದಾನೆ, ಅಥವಾ ಅಣ್ಣನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಈ ಮಗುವನ್ನ ಮಾರಾಟಕ್ಕೆ ಮುಂದಾಗಿದ್ಲ ಅನ್ನುವಂಥದ್ದು. ಮತ್ತೊಂದು ಕಡೆ ಆಕೆ ಪೊಲೀಸರ ಮುಂದೆ ಹೇಳ್ತಾ ಇರುವಂಥದ್ದು ಈ ಮಗುವನ್ನ ನಾನು ದತ್ತು ಪಡೆದೆ ಅಂತ. ದತ್ತು ಪಡೆದಿದ್ರೆ ಮಗುವನ್ನ ಎಲ್ಲಿಂದ ದತ್ತು ಪಡೆದಿದ್ಲು, ಯಾವ ಉದ್ದೇಶಕ್ಕಾಗಿ ದತ್ತು ಪಡೆದಿದ್ಲು ಅನ್ನುವಂಥ ಪ್ರಶ್ನೆ ಸಹ ಪೊಲೀಸರ ಮುಂದೆ ಇರುವಂಥದ್ದು. ಒಟ್ಟಾರೆಯಾಗಿ ಈ ರೀತಿಯ ಷಡ್ಯಂತ್ರಕ್ಕೆ ಒಂದು ಮಗುವನ್ನ ಮಾರಾಟ ಮಾಡ್ತಿದ್ದಂತಹ ಜಾಲವನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಬೇರೆ ಯಾರಾದರೂ ಇದ್ದಾರಾ ಅಥವಾ ಈ ಮಗು ಹೇಗೆ ಬಂತು ಅನ್ನುವ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ತನಿಖೆಯನ್ನು ಆರಂಭಿಸಿರುವಂತದ್ದು. ಅರುಣ್.
ಆನಂದ್, ಇವರಿಬ್ರೇನಾ ಅನ್ನುವಂಥ ಡೌಟ್ ಸಹಜವಾಗಿ ಮೂಡುತ್ತೆ. ಯಾಕಂದ್ರೆ ಇದು ಚಿಕ್ಕ ಪುಟ್ಟ ವಿಚಾರ ಅಲ್ಲ. ಈ ಡೀಟೇಲ್ಸ್ಗಳನ್ನ ನೋಡ್ತಾ ಇದ್ರೆ ಬಹಳಷ್ಟು ಗಂಭೀರವಾದಂಥ ಪ್ರಕರಣ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ. ಸೊ ಹಾಗಾಗಿ ಇವರಿಬ್ರೇನಾ ಅಥವಾ ತುಂಬಾ ದೊಡ್ಡದಾದಂಥ ಜಾಲ ಇದೆಯಾ ಅನ್ನೋದು ತನಿಖೆ ಮಾಡಲೇಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಮೈಸೂರು ಪೊಲೀಸರು. ಆಮೇಲೆ ಇದೇ ವ್ಯಕ್ತಿಗಳು ಈ ಇಬ್ಬರೇನ ಅರೆಸ್ಟ್ ಆಗಿದ್ದಾರೆ. ಈ ಹಿಂದೆ ಕೂಡ ಮಕ್ಕಳನ್ನ ಮಾರಾಟ ಮಾಡಿರುವಂತ ಶಂಕೆ ಏನಾದ್ರೂ ಇದೆಯಾ?
ಖಂಡಿತ ಅರುಣ್, ಈ ಹಿಂದೆ ಕೂಡ ಈ ವೇಶ್ಯಾವಾಟಿಕೆಯಲ್ಲಿ ಇವರು ತೊಡಗಿದ್ರು ಅನ್ನುವಂತಹ ಮಾಹಿತಿ ಸದ್ಯ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಆದ್ರೆ ಇವರು ಇದೇ ರೀತಿಯಲ್ಲಿ ಮಾರಾಟ ಮಾಡ್ತಿದ್ರ ಅಥವಾ ಬೇರೆ ಯಾವ್ದ್ರಲ್ಲೂ ಇದ್ರ ಹಿಂದೆ ಇವರ ಹಿಂದೆ ಬೇರೆ ಯಾವ್ದಾದ್ರು ಕಿಂಗ್ ಪಿನ್ ಇದಾನ ಅನ್ನುವಂಥದ್ದನ್ನ ಪೊಲೀಸರು ಸದ್ಯ ತನಿಖೆ ನಡೆಸ್ತಾ ಇದ್ದಾರೆ. ಆದ್ರೆ ಪೊಲೀಸರಿಗೆ ಕೂಡ ಆಕೆ ಹೇಳಿಕೆಗಳು ಗೊಂದಲವನ್ನ ಮೂಡಿಸ್ತಾ ಇರುವಂಥದ್ದು. ಯಾಕೆಂದ್ರೆ ಒಂದು ಬಾರಿ ಆಕೆ ಹೇಳ್ತಾಳೆ ನನ್ನ ಮಗು ದಾನ ಅಂದ್ರೆ ದತ್ತು ತಗೊಂಡಿದ್ದೀನಿ ಅಂತ, ಮತ್ತೊಂದು ಕಡೆ ನನ್ನ ಮಗಳು ಅಂತಲೂ ಕೂಡ ಹೇಳ್ತಾಳೆ, ಮತ್ತೊಂದು ಕಡೆ ನಮ್ಮ ಅಣ್ಣನ ಮಗು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಈ ಗೊಂದಲದ ಹೇಳಿಕೆ ಹಿನ್ನೆಲೆಯಲ್ಲಿ ಇಬ್ಬರನ್ನು ಪ್ರತ್ಯೇಕವಾಗಿ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ಎಲ್ಲಾ ಷಡ್ಯಂತ್ರಗಳು ಹಾಗೂ ಸತ್ಯಾಸತ್ಯತೆಗಳು ಕೂಡ ಹೊರಬರುತ್ತೆ ಅರುಣ್.
Yes, thank you Anand ಡೀಟೇಲ್ಸ್ಗೆ.